ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಅಂಬೇಡ್ಕರ್ ಜಯಂತಿ ಆಚರಣೆ. ಚಿಂತಾಮಣಿ ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಅನ್ನದಾನ ಮಾಡುವುದರ ಮೂಲಕ ನಗರದ ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ರವರ 134ನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ, ಪುಷ್ಪ ನಮನ ಸಲ್ಲಿಸಿದರು. ನಗರಸಭಾ ಸದಸ್ಯರಾದ ರೆಡ್ಡಪ್ಪರವರು ಅಂಬೇಡ್ಕರ್ ರವರು ಜೀವನ ಚರಿತ್ರೆ ಬಗ್ಗೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೆಂಕಟರೆಡ್ಡಿ, ರೆಡ್ಡಪ್ಪ, ಕೆ ಮಂಜುನಾಥ್, ದಾಬರ್ ಮಂಜು, ಜೋಗಿ ಶ್ರೀನಿವಾಸ್, ಅನ್ನರೆಡ್ಡಿ, ಬಾಬುರೆಡ್ಡಿ, ಶ್ರೀನಿವಾಸ್ ಮೇಸ್ತ್ರಿ, ಅಂಜಿ, ನಾರಾಯಣಸ್ವಾಮಿ, ಮಂಜು, ಚಿಕ್ಕತಿಮ್ಮಯ್ಯ, ಮುನಿರಾಜು, ಸುನಿಲ್, ದನಮ್ಮ, ಬಲಚಂದ್ರ, ಅಟ್ಟೂರ್ ನಾರಾಯಣಸ್ವಾಮಿ, ಧನಲಕ್ಷ್ಮಿ ಸೇರಿದಂತೆ ಮತ್ತಿತರರು ಇದ್ದರು.
ನಗರಸಭೆ ಸದಸ್ಯರಾದಂತಹ ರೆಡ್ಡಪ್ಪಣ್ಣನವರಿಗೆ ಹಾಗೂ ಡಾಬರ್ ಮಂಜಣ್ಣನವರಿಗೆ ಹಾಗೂ ಮೇಸ್ತ್ರಿ ಶ್ರೀಯಣ್ಣನವರಿಗೆ ಅಲ್ಲಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸಲು ಕೋರುತ್ತಿದ್ದೇವೆ.
ಹಿಂದೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಡಾಕ್ಟರ್ BR Ambedkar ಅವರಿಗೆ, ಜಗಜೀವನ್ ರಾಮ್ ರವರಿಗೆ, ಡಾಕ್ಟರ್ BR Ambedkar.
ಕೈ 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 ತೆಗಿ, ಕೈ ತೆಗಿಯಪ್ಪ.
ಇದೆ ಇದೆ ಇದೆ. నువ్వు చేయండి, ఈ పక్క చేయండి.
ಮುತ್ತಿನಂತ ಮೂರೇ ಸೂತ್ರ, ಶಿಕ್ಷಣ ಸಂಘಟನಾ ಹೋರಾಟ. ಮುತ್ತಿನಂತ ಮೂರೇ ಸೂತ್ರ, ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು
ಮರೆಯಬೇಡಿ, ಮರೆತು ಮಲಗಬೇಡಿ. ಮೂರು ಶಿಕ್ಷಣ.
ತೆಲುಗಿನಲ್ಲಿ ಬರ್ತಾ ಇದೆ, ಹಿಂದಿನಲ್ಲಿ ಬರ್ತಾ ಇದೆ, ಇಂಗ್ಲೀಷ್ನಲ್ಲಿ ಬರ್ತಾ ಇದೆ. ಇಂಥವನ್ನ ತಿಳ್ಕೋಬೇಕು. ಬನ್ನಿ, ಯಾರಾದ್ರೂ ಮತ್ತೆ ಇಂಥ ಅವಕಾಶ ಸಿಗೋದಿಲ್ಲ. ಇಂತಹ ವೇದಿಕೆಗಳ ಮೂಲಕ ನೀವು ಬೆಳಿಬೇಕಾಗುತ್ತೆ, ವಿಚಾರಗಳನ್ನ ತಿಳ್ಕೋಬೇಕಾಗುತ್ತೆ. ಬರ್ತೀರಾ ಯಾರಾದರೂ? 2 ನಿಮಿಷ ಉಪಯೋಗಿಸ್ಕೊಳ್ಳಿ, ಇಲ್ಲ ಆಮೇಲೆ ಮಾತಾಡ್ತೀರಾ? ಇಂದು ಅಂಬೇಡ್ಕರ್ ಅವರು ಮತ್ತು ಮಾಜಿ ಉಪ ಪ್ರಧಾನಿಗಳು ಆಗಿದ್ದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನವನ್ನ ಒಂದೇ ವೇದಿಕೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕನ್ನಂಪಲ್ಲಿ ಗ್ರಾಮಸ್ಥರಿಗೆ, ಎಲ್ಲ ಯುವಕ ಬಳಗದವರಿಗೆ, ಅಂಬೇಡ್ಕರ್ ಬಳಗದವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಇಂತಹ ಕಾರ್ಯಕ್ರಮಗಳು ಬಹಳ ಬಹಳ ಮೂಡಿ ಬರ್ಬೇಕಾಗುತ್ತೆ. ಬೇರೆ ಯಾವ ಜನ್ಮ ದಿನಾಚರಣೆಗಳು ಆಗದೆ ಇದ್ರೂ ಚಿಂತೆ ಇಲ್ಲ. ಅಂಬೇಡ್ಕರ್, ಜಗಜ್ಯೋತಿ ಬಸವಣ್ಣವರು ಈ ಜಗತ್ತಿಗೆ ಬೆಳಕನ್ನು ನೀಡಿದಂತಹ ಗೌತಮ ಬುದ್ಧರ ವಿಚಾರಧಾರೆಯನ್ನೆಲ್ಲ ಕೂಡ ನಾವು ಪ್ರಚಾರ ಮಾಡಬೇಕು. ಇಂತಹ ಅದ್ಭುತವಾದಂತಹ ವೇದಿಕೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ, ಅದರಲ್ಲೂ ಯುವಜನತೆ ಸಾಹಿತ್ಯಕ್ಕೆ ಏನೂ ಕಡಿಮೆ ಇಲ್ಲ. ಅಂಬೇಡ್ಕರ್ ಅವರ ವಿಚಾರಧಾರೆ ಎಲ್ಲ ಕಡೆ ಇದೆ. ಪುಸ್ತಕಗಳು, ಅನೇಕ ಪುಸ್ತಕಗಳನ್ನ ಹೊರತಂದಿದ್ದಾರೆ. ಸಂಘಟನೆಗಳು ಕೂಡ ಪುಸ್ತಕಗಳ ರೂಪದಲ್ಲಿ ವಿಚಾರಧಾರೆಯನ್ನು ಹೊರತಂದಿದ್ದಾರೆ. ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಅದನ್ನ ತಿಳ್ಕೋಬೇಕು, ಅದನ್ನ ಅಭ್ಯಾಸ ಮಾಡಬೇಕು, ಓದ್ಬೇಕು. ಓದಿದಾಗ ಮಾತ್ರ ನಮಗೆ ಆ ವಿಚಾರಧಾರೆ ಗೊತ್ತಾಗುತ್ತೆ. ನೀವು ಜಾಸ್ತಿ ಬೇರೆ ಏನು ಓದ್ಬೇಕಾಗಿಲ್ಲ. ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಅದ್ಭುತವಾದಂತಹ ಬರಹಗಳು ಮತ್ತು ಭಾಷಣಗಳು, ಗ್ರಂಥಗಳು, ಪುಸ್ತಕಗಳನ್ನು ಹೊರತಂದಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳು ಆಗಿದ್ದಂತಹ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರನ್ನು ನೆನೆಸ್ಕೊಳ್ಬೇಕು. ಅವರು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಬರೆದಂತ ಎಲ್ಲ ಬರವಣಿಗೆಗಳು ಮತ್ತು ಭಾಷಣಗಳನ್ನ ಇಷ್ಟಿಷ್ಟು ದಪ್ಪ ಗ್ರಂಥಗಳ ರೂಪದಲ್ಲಿ 12 ಸಂಪುಟಗಳು, 18 ಸಂಪುಟಗಳನ್ನ ಸರ್ಕಾರದ ವತಿಯಿಂದ ಪ್ರಿಂಟ್ ಮಾಡಿಸಿ ಎಲ್ಲ ಇಡೀ ರಾಜ್ಯಾದ್ಯಂತ ಕೂಡ ಲೈಬ್ರರಿಗೆ ಅವರು ವಿತರಣೆ ಮಾಡಿಸಿದರು. ಆದ್ರಿಂದ ಅಂಬೇಡ್ಕರ್ ಅವರ ವಿಚಾರಧಾರೆ ಎಲ್ಲ ಕಡೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ದಯಮಾಡಿ ಯುವಕರಿಗೆ ನಾನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಅವರ ಭಾಷಣಗಳು, ಅವ್ರು ಮಾಡಿರ್ತಕ್ಕಂಥ ಭಾಷಣಗಳು ಇವತ್ತು ಕೂಡ ಇದಾವೆ, ಕಣ್ಮುಂದೆ ಇದ್ದಾವೆ. ಅವರ ಬರವಣಿಗೆಗಳಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳಿ, ಓದಿ. ಓದೋದಕ್ಕೆ ಕಷ್ಟನಾ? ನೀವು ನಿಮ್ಮ ಬದುಕುಗಳನ್ನ ಕಟ್ಟಿಕೊಳ್ಳಬೇಕಾಗಿದ್ರೆ, ಸಮಾಜದಲ್ಲಿ ಉನ್ನತ ಸ್ಥಾನಗಳನ್ನ ಅಲಂಕರಿಸಬೇಕಾಗಿದ್ರೆ ನೀವು ಜ್ಞಾನವಂತರಾಗಬೇಕು. ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ನಾವು ತಿಳ್ಕೋಬೇಕು. ಅಂಬೇಡ್ಕರ್ ವಿಚಾರಧಾರೆ ತಿಳ್ಕೊಂಡ್ರೆ ನಾವು ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೊಂಡ ಹಾಗೆ. ಅವ್ರು ಏನೇನ್ ಮಾಡಿದ್ರು, ಅವ್ರ ಇತಿಹಾಸ ಬೇಕಾಗಿಲ್ಲ, ಏನ್ ಮಾಡಿದ್ರು ಅಂತಕ್ಕಂಥದ್ದು. ವಿಚಾರಧಾರೆ ತಿಳ್ಕೊಂಡಾಗ ಅಂಬೇಡ್ಕರ್ ಇದ್ದಂತ ಕಾಲದಲ್ಲಿ 1891ನೇ ಇಸ್ವಿ ಏಪ್ರಿಲ್ ಇದೇ ದಿವಸ 14ರಂದು ಜನಿಸಿದಂತ ಒಂದು ಸಂದರ್ಭ. ಆ ಕಾಲ ಹೇಗಿತ್ತು ಸ್ವಲ್ಪ ಕಲ್ಪನೆ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಸಂವಿಧಾನದಿಂದ ನಮಗೆ ಅನೇಕ ಸವಲತ್ತುಗಳು ಸಿಕ್ಕಿದ್ದಾವೆ, ವಿದ್ಯಾಭ್ಯಾಸ ಸಿಕ್ಕಿದೆ. ಮೊದಲು ಈ ವರ್ಣಾಶ್ರಮ ಪದ್ಧತಿ ಅಂತ ಏನಿತ್ತು ತಿಳ್ಕೊಂಡಿದ್ದೀರ ಅದ್ರ ಬಗ್ಗೆ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕು ವರ್ಣಾಶ್ರಮ ಧರ್ಮ ಇತ್ತು. ಇದರ ಬಗ್ಗೆ ಹೇಳಿದ್ದಾರೆ. ಶೂದ್ರರು ಯಾರೂ ಕೂಡ ವಿದ್ಯಾಭ್ಯಾಸ ಮಾಡುವ ಹಾಗಿಲ್ಲ, ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಹಾಗಿಲ್ಲ.